ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ತುಂಬ ವಿಶೇಷವಾಗಿ ಹೇಳ್ಕೊಡ್ತೀನಿ. ಏನಂದರೆ ಬ್ಯಾಚುಲರ್ಸ್ಗೆ ಮತ್ತು ಮನೆಯಲ್ಲಿ ಕ್ವಿಕ್ಕಾಗಿ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ರೆಡಿ ಮಾಡೋಕ್ಕೆ ಒಂದು ಡಿಶ್ನ ಹೇಳ್ಕೊಡ್ತೀನಿ. ಏನಿಲ್ಲಪ್ಪ, 2 ಕಪ್ ಅಕ್ಕಿ ತೊಗೋಬೇಕು, ಕುಕ್ಕರ್ನಲ್ಲಿ ಹಾಕಬೇಕು, 4 ಕಪ್ ನೀರು. ಅನ್ನ ಮಾಡ್ತೀರಲ್ವ ಬಿಸಿ ಅನ್ನ, ಹಾಗೆ ಅನ್ನ ಮಾಡೋಕ್ಕೆ ಇಡಿ ಒಂದು ಕಡೆ. 2 ಕಪ್ ಅಕ್ಕಿಗೆ 4 ಕಪ್ಪು ನೀರು, 1 ಕಪ್ ಅಕ್ಕಿಗೆ 2 ಕಪ್ಪು, ಅಂದರೆ ಡಬಲ್ ಹಾಕಬೇಕು. ಬ್ಯಾಚುಲರ್ಸ್ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಬ್ಯಾಚುಲರ್ಸಿಗೆ ಅಮ್ಮದೇರು ಮಾಡುವಂಥ ಎಲ್ಲ ಬರಲ್ಲ, ಸೊ ಓದೋಕ್ಕೆ ಅಂತ ಹೋಗಿರ್ತೀರ ಮಕ್ಕಳು, ಸೊ ಅದು ಅವರಿಗೂ ಹೆಲ್ಪ್ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕೋದನ್ನು ಮರಿಬೇಡ್ರಿ. ಉಪ್ಪು ಹಾಕೋದನ್ನು ಮರೆತರೂ ಪರವಾಗಿಲ್ಲ, ಉಪ್ಪು ಹಾಕೋದನ್ನು ಮರೆತರೂ ಏನು ಮಾಡಬೇಕು ಅಂತಲೂ ಹೇಳ್ಕೊಡ್ತೀನಿ. ನೋಡಿ, ಉದ್ದುದ್ದಾಗಿ ಎಲ್ಲ ವೆಜಿಟೇಬಲ್ ಕಟ್ ಮಾಡ್ಕೊಂಡಿದ್ದೀನಿ. ವಟಾಣಿ, ಗಜ್ಜೆ, ಬೀನ್ಸು, ಈರುಳ್ಳಿ, ಆಮೇಲೆ ಬಟಾಟೆ, ಆಮೇಲೆ ಬಿಸಿ ಅನ್ನನೂ ರೆಡಿಯಾಗಿದೆ. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಇವಾಗ ಒಂದು ಕಡಾಯಿ, ಕೇವಲ ಒಂದು ಕುಕ್ಕರು, ಒಂದು ಕಡಾಯಿ, ಒಂದು ಪ್ಲೇಟು, ಒಂದು ಸ್ಪೂನ್ ಇದ್ದರೆ ಸಾಕಪ್ಪ, ಇದೆಲ್ಲ ಮಾಡ್ಬೋದು. ಸ್ವಲ್ಪ ತುಪ್ಪ ಹಾಕಿದ್ದೀನಿ ಎಣ್ಣೆಯಲ್ಲಿ. ಸ್ವಲ್ಪ ಹೊತ್ತು ಕಾಯೋ ತನಕ ಬಿಡಿ. ತುಪ್ಪ ಕರಗಬೇಕಲ್ವ, ಗಟ್ಟಿಯಾಗಿದೆ. ತುಪ್ಪ ಅಂತೂ ಹಾಕಿದ್ದಾಯಿತು, ಕರಗೋ ತನಕ ಬಿಟ್ಟು ನೋಡಿ ಕರಗ. ಸರಿ, ಎಣ್ಣೆ ಅಂತೂ ತುಪ್ಪ ಎರಡು ಕರಗಿದಾಯಿತು. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ನೋಡಿ ಬಾದಾಮಿ, ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಕಿ ಎಲ್ಲ ವೆಜಿಟೇಬಲ್ನ ಕಟ್ ಮಾಡಿರೋದನ್ನು ಹಾಕಿ ಒಗ್ಗರಣೆ ಹಾಕಬೇಕು. ಎಣ್ಣೆಯಲ್ಲಿ ಒಂದು 5ರಿಂದ 10 ನಿಮಿಷ ಬೆಂದೋ ತನಕ ಬಿಡಬೇಕು. ಟೇಸ್ಟಿಯಾಗಿ ಬರಬೇಕಲ್ವ, ಸೊ ಅದ್ರ ಸಲುವಾಗಿ ಆಲೂಗೆಡ್ಡೆ ಗಿಡ್ಡೆ ಎಲ್ಲ ಹಾಕಿನಿ. ನಿಮಗೆ ವೆಜಿಟೇರಿಯನ್ ಆಗಿ ಬರಲ್ಲ ಅಂದರೆ ನೋಡಿ, ನಾನು ಆವಾಗಲೇ ಹೇಳಿದೆ, ಎಣ್ಣೆನ ಉಪ್ಪನ್ನು ಒಂದು ವೇಳೆ ಕುಕ್ಕರಲ್ಲಿ ಹಾಕಿಲ್ಲ ಅಂದರೆ ಅನ್ನ ಹಾಗೆ ಕುದಿಸ್ರಿ. ಉಪ್ಪು ನೆನಪಾಗಿಲ್ಲ ಅಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಸ್ವಲ್ಪ ನೋಡಿ ಇಲ್ಲಿ ರೆಡ್ ಚಿಲ್ಲಿ ಪೌಡರ್ ಇದು. ನಿಮಗೆ ಕಲರ್ ಯಾವುದು, ಗ್ರೀನ್ ಕಲರ್ ಬೇಕಂದರೆ ಅರ್ಶಿಣ ಪುಡಿ ಹಾಕ್ಕೊಳ್ಳಿ, ರೆಡ್ ಕಲರ್ ಬೇಕಂದರೆ ಒಣ ಖಾರನೂ ಯೂಸ್ ಮಾಡ್ಬೋದು ನಿಮಗೆ ಒಂದು ವೇಳೆ ರೆಡ್ ಚಿಲ್ಲಿ ಪೌಡರ್ ಇರಲಿಲ್ಲ ಅಂದರೆ. ನೋಡಿ, ಒಂದು 5 ನಿಮಿಷ ಬೆಂದೋ ತನಕ ಬಿಡಬೇಕು ಪ್ಲೇಟ್ ಮುಚ್ಕೊಂಡು. ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ಬೆಂದಿದೆ ಎಲ್ಲ. ಬೆಂದಿದೆ ಅಂದರೆ ಏನು, ಉಳ್ಳಾಗಡ್ಡಿ ಎಲ್ಲ ಫ್ರೆಶ್ ಇರುತ್ತಲ್ಲ, ಸೊಟಪುಟ ಸೊಟಪುಟ ಆಗಿರುತ್ತೆ. ಸೊ ಅದ್ರ ಸಲುವಾಗಿ ಅದಕ್ಕೆ ಬೆಂದಿರೋದಂತಾರೆ. ಇವಾಗ ಅನ್ನನ ಒಂದು ಕುಕ್ಕರಲ್ಲಿ ಮಾಡಿಟ್ಕೊಂಡು ತೆಗೆದಿಟ್ಕೊಂಡಿದ್ರಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಡಿ. ಮುಗೀತು. ಇದೇ ಕಂಪ್ಲೀಟ್. ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕಿದ್ದೀರಿ ನೀವು. ಈಗ ಸರಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಸು, ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ರೆಡ್ ಕಲರ್ ರೈಸ್ ರೆಡಿ ಆಯಿತು. ಮಕ್ಕಳಿಗೆ ಟಿಫನ್ಗೆ ಡೈಲಿ ಬೇರೆ ವೈಟ್ ರೈಸ್, ಮಸಾಲ ರೈಸ್ ಮಾಡಿ ಬೇಜಾರಾಗಿದ್ದರೆ ಈ ಥರ ರೈಸ್ ಟ್ರೈ ಮಾಡಿ ನೋಡಿ. ಎಲ್ಲರಿಗೆ ಧನ್ಯವಾದಗಳು. ಇಷ್ಟೊತ್ತು ಪೇಷನ್ಸಿಂದ ನನ್ನ ಯೂಟ್ಯೂಬ್ ಚಾನಲ್ದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಮನದಾಳದ ಧನ್ಯವಾದಗಳು.